ಬಾರಮ್ಮ ಮಗಳೇ ವೈಯಾರಿ ಶಾರದ. ಆಯ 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 ಬಾರಮ್ಮ ಮಗಳೇ ವೈಯಾರಿ ಶಾರದ,
ನೀನು
ನೀರಜಮುಖಿ ಇದೇನೆ ಈ ರೀತಿಯಲ್ಲಿ ಚಿಂತವಾರದಿ ನಡೆದಂತ ಕಾರಣ ಅರಿಯದಾಗಿಯೇನೋ ಬಾರಮ್ಮ.
ಹೌದು ಮಗಳೇ,
ಈ ರೀತಿ ಚಿಂತವಾರದಿ ನಡೆದಂತ ಕಾರಣ ಅರಿಯದಾಗಿಯೇನೋ ಬಾರಮ್ಮ.
ನೀನು
ಆ ಆ ಆ
ಬಾರಮ್ಮ ಮಗಳೇ ಶಾರದೆ, ನೀರಜಮುಖಿ ನೀನು.
ತಾತ. ಹ್ಮ್
ನೀನು ಯಾವತ್ತೂ ಸಂತೋಷದಿಂದ ಇರಬೇಕೆಂಬ ಆಶೆಯನ್ನು ಹೊತ್ತಂತಹ ನಾನು ಶಾರದ ಮಂಟಪವನ್ನು ಕಟ್ಟಿಸಿ ಕುಳಿತುಕೊಳ್ಳುವುದಕ್ಕಾಗಿ ವ್ಯವಸ್ಥೆಯೊಂದನ್ನು ಮಾಡಿಕೊಟ್ಟಿದ್ದೇನೆ.
ಹ್ಮ್ ನಿಜ.
ನಿನ್ನ ಮುಖದ ಕಾಂತಿಯು ನಗುನಗುತ್ತಲೇ ಯಾವತ್ತೂ ಸಂತೋಷದಿಂದ ಇರುತ್ತಿತ್ತು.
ಆ
ಇಂದು ದುಗುಡ ಭಾವದಿಂದ ಬರಬೇಕಿದ್ದರೆ ಏನು ಕಾರಣ ಬಂದೆಂಬುದಾಗಿ ಹೇಳುವೆ ನನ್ನಲ್ಲಿ?
ಆ ಲಾಲಿಸಬೇಕು ತಾತ.
ಲಾಲ್ ಕೂದಲ ತಾತ ಹೇಳುವ
ನಾ ಬೇಡುವ ಮಾತ,
ಆ ಆ ಆ ಆ ಲಾಲ್ ಕೂದಲಿ ತಾತ ಬೇಡುವ ಮಾತ ಆಲಸ್ಯಗೊಳ್ಳದೆ ಲೋಕ ಪ್ರಖ್ಯಾತ, ಆಲಸ್ಯಗೊಳ್ಳದೆ ಲೋಕ ಪ್ರಖ್ಯಾತ.
ನಾ ಬೇಡುವ ಮಾತ. ಹೌದು ತಾತ.
ಆ ಆ ಆ ಬಾಲೆಯ ನುಡಿಯೆಂದು ಕೀಳುಗಳೆಯದೆ, ಬಾಲೆಯ ನುಡಿಯೆಂದು ಕೀಳುಗಳೆಯದೆ,
ಹೌದು ಹೌದು ತಾತ.
ಆಲೋಚಿಸುತ್ತ ನೋಡು ನಿನ್ನಯ ಮನದಿ, ಆಲೋಚಿಸುತ್ತ ನೋಡು ನಿನ್ನಯ ಮನದಿ, ತಾತಲಾಲಿಸೋ.
ಹಲೋ ಹೌದು ತಾತ. ನಿಮ್ಮಯ
ಓ ಓ ಓ ತಾತಲಾಲಿಸೋ. ಓ
ತಾತ, ಮೊಟ್ಟ ಮೊದಲಾಗಿ ನಿಮ್ಮ ಪಾದದ್ವಯಗಳೇ ವಂದಿಸ್ತಾ ಇದ್ದೇನೆ.
ಓ, ಶುಭವಾಗಲಿ ಎದ್ದೇಳು.
ಕತ್ರ ಮುಖದಿಂದ ಹಾಡಿದವರು ನೀವು.
ಹಾ,
ಹಾಡಿದ ಅಕ್ಷರ ನಿಮ್ಮ ಹೆಗಲೆತ್ತರಕ್ಕೆ ಬೆಳೆದು ನಿಂತವಳು.
ಹ್ಮ್,
ತದನಂತರ ನನಗಿರುವುದಕ್ಕೆ ಶಾರದ ಮಂಟಪವನ್ನು ಕಟ್ಟಿಸಿಕೊಟ್ಟಿದ್ದೀರಾ, ಹಿಡಿಯುವುದಕ್ಕೆ ವೀಣೆಯನ್ನು ಕೂಡ ಕೊಟ್ಟಿದ್ದೀರಿ.
ಸತ್ಯ. ಹಾ, ಏನು?
ಆದರೆ ಒಂದು ನನ್ನ ಮನದಲ್ಲಿರುವ ಬೇಸರವನ್ನು ಹೋಗಲಾಡಿಸಲು ನಿಮ್ಮಿಂದಲೇ ಆಜ್ಞೆಯನ್ನು ಪಡೆದಂತಹ ನಾನು ವಿಹಾರ ಮಾಡಲೆಂದು ಭೂಲೋಕದ ತಿಳಿದು ಹೋದವೆನು.
ಹ್ಮ್, ಹೋ,
ಭೂಲೋಕವನ್ನು ಸುತ್ತುತ್ತಾ ಕೌತುಕವನ್ನು ಗಮನಿಸಿಕೊಂಡೆ.
ಹ್ಮ್, ಯಾವ ರೀತಿಯ?
ಅಲ್ಲಿಂದ ನಿಮ್ಮ ಬಳಿಗೆ ಬಂದೆ ತಾತ.
ಹಾ,
ಆ ವಿಷಯವನ್ನು ನಿಮ್ಮ ಬಳಿಗೆ ಹೇಳುತ್ತೇನೆ.
ಏನು?
ಆದರೆ ಈ ವಿಷಯ ಆಡುವ ಹೊತ್ತಿನಲ್ಲಿ ನೀವು ಕೋಪಗೊಳಗಾಗಬಾರದು.
ಮಕ್ಕಳಲ್ಲಿ ತಂದೆ ತಾಯಿಗಳು ಯಾವತ್ತಾದರೂ ಕೋಪ ಮಾಡುವುದುಂಟೆ?
ಇಲ್ಲ ತಾತ, ಆದರೆ ಬಾಲೆ ನುಡಿ ಎಂದು ಕೀಳುಗೈಯಬಾರದು ನೀವು.
ಹಾ, ಹ್ಮ್, ಛೇ,
ಆಲೋಚಿಸಿ ನೋಡಿ ನಿಮ್ಮ ಮನದೊಳಗೆ.
ಏನದು ಆಲೋಚನೆ ಬಳಿಕ ಯೋಚಿಸುವ.
ಹಾಯ್ ಹೇಳುತ್ತೇನೆ ಕೇಳಿ.
ಹ್ಮ್, ಏನು?
ನೀವೇ ಸೃಷ್ಟಿ ಮಾಡಿದಂತಹ ಜೀವಿಗಳು ತಾನೇ ಭೂಲೋಕದಲ್ಲಿರುವುದು.
ಹಾ
ಅವರಿಗಿರುವಂತಹ ಉದ್ಯೋಗವನ್ನು ಗಮನಿಸಿಕೊಂಡವಳು ನಾನು.
ಹಾ,
ತದನಂತರ ನನ್ನ ಮನದಲ್ಲೊಂದು ಆಸೆ ತಾತ, ನನಗೂ ಒಂದು ಉದ್ಯೋಗ ಮಾಡಬೇಕೆನ್ನುವ ಆಸೆ.
ಯಾವ ರೀತಿಯ? ಮಗಳೇ,
ಹ್ಮ್
ಈ ಮೊದಲು ಅದೆಷ್ಟೋ ಜೀವರಾಶಿಗಳನ್ನು ನಾನು ಸೃಷ್ಟಿಸಿದವ.
ಹ್ಮ್
ಆ ಸಂದರ್ಭದಲ್ಲಿ ಪ್ರಪಂಚದ ಜನರು ಅದರಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ತಪ್ಪನ್ನು ಕಂಡಾಕ್ಷಣ ಈ ಸೃಷ್ಟಿಗೆ ಕಾರಣೀಕರ್ತರು ಯಾರು?
ಹ್ಮ್ ಹ್ಮ್ ಆ ಹೌದು.
ಬ್ರಹ್ಮದೇವ ಎಂಬುದಾಗಿ ಹೇಳುವಂತಹ ಸಂದರ್ಭದಲ್ಲಿ ಬೇಸರಗೊಂಡಂತಹ ನಾನು ಕ್ರತುವನ್ನು ಅವಿಸಿಗೆ ಸುರಿದ ಕಾರಣ ನಿನ್ನನ್ನು ಕ್ರತುಮುಖದಿಂದ ನಾನು ಪಡೆದೆ.
ಆ ಹ್ಮ್ ಹೌದು.
ಮಾತ್ರವಲ್ಲದೆ ನಿನ್ನ ನೀನು ಹುಟ್ಟಿದಾಕ್ಷಣ ಶಾಸ್ತ್ರ ವಿದ್ಯೆಗಳನ್ನೆಲ್ಲ ಕಲಿತು ಪರಿಪೂರ್ಣನಾಗಿ ನನ್ನ ಹೆಗಲೆತ್ತರ ಬೆಳೆದು ನಿಂತಿದ್ದೀಯ.
ಹ್ಮ್ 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 ಹೌದು.
ನಿನ್ನನ್ನು ಕಂಡಾಕ್ಷಣ ಪ್ರಪಂಚದ ಜನರು ಈಕೆ ಪರಿಪೂರ್ಣತೆಯನ್ನು ಹೊಂದಿದ್ದಾಳೆ, ಈಕೆಯಲ್ಲಿ ಯಾವುದೇ ಒಂದು ಕುಂದುಕೊರತೆ ಇಲ್ಲ ಎಂಬುದಾಗಿ ಹೇಳುವಂತಹ ಸಂದರ್ಭದಲ್ಲಿ ನಾನು ಮನಸ್ಸಿನಲ್ಲಿ ಅದೆಷ್ಟೋ ಸಂತೋಷವನ್ನು ಪಟ್ಟವ.
ಹ್ಮ್ ಹ್ಮ್ ಆ ಆ ಹ್ಮ್
ಮಾತ್ರವಲ್ಲದೆ ಭೂಲೋಕದ ಜನರಿಗೆ ತನ್ನ ಜೀವನವನ್ನು ಸಾಗಿಸಬೇಕಾದ್ರೆ ಉದ್ಯೋಗ ಎಂಬುದು ಅನಿವಾರ್ಯ.
ಹ್ಮ್
ಉದ್ಯೋಗದ ಮುಖೇನವಾಗಿ ತನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಳುತ್ತಾರೆ.
ಹ್ಮ್
ನೀನು ಯಾರ ಮಗಳು?
ನಿಮ್ಮ ಮಗಳು.
ಬ್ರಹ್ಮನ ಮಗಳು.
ಹೌದು.
ನಿನ್ನ ಮೂರು ತಲೆಮಾರಿಗೆ ಮೊದಲೇ ನಾನು ಮಾಡಿಟ್ಟದ್ದುಂಟು.
ಹ್ಮ್
ಹಾಗಿರುವಾಗ ಉದ್ಯೋಗದ ಅನಿವಾರ್ಯತೆಯನ್ನು ಮತ್ತೊಂದು ರೀತಿಯಲ್ಲಿ ನೀನು ಮತ್ತೊಬ್ಬರಲ್ಲಿ ಮಾಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿದವಳು.
ಏನು? ಹಾ
ಆದ್ದರಿಂದಾಗಿ ಈ ರೀತಿಯಾದಂತಹ ಬದುಕು ನಿನ್ನ ಪಾಲಿಗೆ ಶಾಶ್ವತ ಬದುಕು.
ಆ ತಾತ, ಇಲ್ಲಿರುವುದನ್ನೆಲ್ಲ ಅನುಭವಿಸುವುದಕ್ಕೆ ನಾನೇನೋ ಸಿದ್ಧ.
ಹಾ ಹ್ಮ್
ಆದರೂ ಒಂದು ಮಾತೆಂಬುದು ಉಂಟು.
ಯಾವ ರೀತಿ?
ಏನೆಂದರೆ, ನಾಳೆ ದಿವಸ ಭೂಲೋಕದ ಜನರು ಆಡಬಹುದು ಹೇಗೆ ಗೊತ್ತೇ?
ಹ್ಮ್ ಯಾವ ರೀತಿ?
ಬ್ರಹ್ಮನ ಮಗಳು ಶಾರದೆ ಆಲಸ್ಯ ಭರಿತಳಾಗಿ ಕೂತಿದ್ದಾಳೆ, ಏನು ಕೆಲಸ ಮಾಡದೆ ಇರುತ್ತಾಳೆ.
ಹ್ಮ್ ಛೇ ಹಾ
ತಂದೆ ಮಾಡಿದ್ದನ್ನು ತಿನ್ನುವುದು, ಅವಳ ಅಷ್ಟಕ್ಕೆ ಕೂ ಕೂರುವುದು, ಕೈಯಲ್ಲಿ ವೀಣೆಯನ್ನು ಹಿಡಿದದನ್ನು ಪಡಿಸ್ತಾ ಇರ್ತಾಳೆ ಎನ್ನುವ ಹಾಗೆ. ನಾನು ಆ
ಮಗಳೇ, ಅಪವಾದಕ್ಕಾಗಿ ಅಂತಹ ಅಪವಾದವನ್ನು ದೂರೀಕರಿಸುವುದಕ್ಕಾಗಿಯೇ ನಿನ್ನನ್ನು ಸೃಷ್ಟಿ ಮಾಡಿದ್ದು.
ಹೌದು.
ಮತ್ತೊಂದು ರೀತಿಯಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ಅಪವಾದ ಬರುತ್ತದೆ ಎಂಬುದಾದರೆ ನಿನಗೆ ಉದ್ಯೋಗವನ್ನು ಕೊಡುವುದು ನನ್ನ ಕರ್ತವ್ಯವಾಗಿದೆ.
ಹ್ಮ್ ಅಲ್ವೇ? ಎಲ್ಲರ ಆಡುತ್ತಾರೆ ಮೊದಲಾಗಿ ಬಯಸು ಹೆಸರು ಬರುವುದು ನಿಮ್ದೇ, ಬ್ರಹ್ಮನ ಮಗಳು ಶಾರದೆ.
ಸನುಮತದಿ ನುಡಿತೇ ನೀ ಮಗಳೇ ಶಾರದೆ.
ಹ್ಮ್
ಮಾತ್ರವಲ್ಲದೆ ನನ್ನ ಕನಸನ್ನು ನನಸಾಗಿರಿಸುವಂತಹ ಮಗಳು ನೀನು.
ಹ್ಮ್
ಬ್ರಹ್ಮನ ಮಗಳಾದಂತಹ ನಿನಗೆ ಅಂತಿಂತಹ ಉದ್ಯೋಗವನ್ನು ಎಂದಿಗೂ ನಾನು ಕೊಡುವುದಕ್ಕೆ ಮನ ಮಾಡುವವನಲ್ಲ.
ಹ್ಮ್ ಹಾ
ನನ್ನ ಸ್ಥಾನಮಾನವನ್ನೇ ನಿನ್ನ ಪಾಲಿಗೂ ದಯ ಪಾಲಿಸುವುದಕ್ಕೆ ಇದ್ದೇನೆ.
ಸರಿ.
ಆದ್ದರಿಂದಾಗಿ ಇನ್ನು ಮುಂದಕ್ಕೆ ನಿನ್ನನ್ನು ವಿದ್ಯಾಧಿದೇವತೆ ಶಾರದೆ ಎಂಬುದಾಗಿ ಪೂಜಿಸುತ್ತಾ ಬರಬೇಕು.
ಹ್ಮ್
ಯಾರು ವಿದ್ಯೆಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ವಿನಯದಿಂದ ಯಾರು ಪೂಜಿಸುತ್ತಾರೋ, ಯಾರು ಅರ್ಚಿಸುತ್ತಾರೋ ಅವರ ನಾಲಿಗೆಯ ಮೇಲೆ ಸದಾಕಾಲ ಕುಳಿತು ಕುಣಿದು ಕುಪ್ಪಳಿಸುವಂತಹ ಪೂರ್ಣಾನುಗ್ರಹದಾಯಕ್ಕೆ ಆಗು.
ಆ ಆ
ಇನ್ನು ಮುಂದಕ್ಕೆ ನಿನ್ನನ್ನು ಲೋಕದಲ್ಲಿ ವಿದ್ಯಾಧಿದೇವತೆ ಶಾರದೆ ಎಂಬುದಾಗಿ ಪೂಜಿಸುತ್ತಾ ಬರಲಿ ಮಗಳೇ.
ಹಾಗೆ ಆಗಲಿ ತಾತ.
ಅಕ್ಷರಕ್ಷರವೇ ವೇದವ ತಾಯಿ ಕುಕ್ಷಿಯೊಳಿದೇಳೋ ಲೋಕವ. ಸಾಕ್ಷಾತ್ ರೂಪದಿಂದ ಒಲಿದು ರಕ್ಷಿಸು ತಾಯಿ, ಪಾಲಿಸೆಂಬ ಮುದ್ದು ಶಾರದೆ, ನನ್ನ ನಾಲಿಗೆಯೊಳು ನಿಲ್ಲ ಬಾರದೆ.
ಪಾಲಿಸಮ್ಮ ಮುದ್ದು ಶಾರದೆ, ನಿನ್ನ ನಾಲಿಗೆಯೊಳು ಮೆಲ್ಲ ಬಾರದೆ.